ನಾವಿದ್ದ ಕಡೆನೆ ಬಂದು ಹೊಡೆಯುವಂತಹ ಒಬ್ಬ ಪ್ರಧಾನಮಂತ್ರಿ ಅಲ್ಲಿ ಇದ್ದಾನಪ್ಪ ಅನ್ನುವಂತಹ ಒಬ್ರು ಉತ್ತರಕ್ಕೆ ಹೋಗ್ತಾರೆ, ಇನ್ನೊಬ್ರು ದಕ್ಷಿಣಕ್ಕೆ ಹೋಗ್ತಾರೆ. ಅನೇಕ ಊಹಾಪೋಹಗಳನ್ನ ಕೆಲವು ಮಾಧ್ಯಮ ಸ್ನೇಹಿತರು ಮಾಡ್ತಾರೆ. ಯಾರೇ ಅಭ್ಯರ್ಥಿ ಆದ್ರೂ ಕೂಡ ಅಭ್ಯರ್ಥಿ ನಾವು ತೋರ್ಸೋದು ಮೋದಿ ಅವರಿಗೆ. ಇದು ಕಾಂಗ್ರೆಸ್ನಿಂದ ಆಗುತ್ತಾ? ಪಾಕಿಸ್ತಾನ, ಆಫ್ಘಾನಿಸ್ತಾನ, ಈ ಎಲ್ಲ ದೇಶಗಳು ಯಾವ ರೀತಿ ಉಗ್ರರು ಆಟ ಆಡ್ತಾ ಇದ್ರು ಹಿಂದೆ, ಹದಿನಾಲ್ಕರ ಹಿಂದೆ, ಇವತ್ತೇನಾಗಿದೆ? ಉಗ್ರರೆಲ್ಲ ಮಾಯ ಆಗಿದಾರ? ಇದ್ದಾರೆ. ಆದ್ರೆ ಹೆದರಿಕೆ, ನಾವಿದ್ದ ಕಡೆನೆ ಬಂದು ಹೊಡೆಯುವಂತಹ ಒಬ್ಬ ಪ್ರಧಾನಮಂತ್ರಿ ಅಲ್ಲಿ ಇದ್ದಾನಪ್ಪ ಅನ್ನುವಂತಹ ಎದೆಯಲ್ಲಿ ಹೆದರಿಕೆ ಇರೋದ್ರಿಂದ ಇವತ್ತು ಯಾವ ಉಗ್ರಗಾಮಿ ಚಟುವಟಿಕೆಗಳು ಆಗ್ತಾ ಇಲ್ಲ. ಇದನ್ನ ಅರ್ಥ ಮಾಡ್ಕೊಳ್ಳಿ. ಇವತ್ತು ಈ ದೇಶದ ಯುವಕರ ಭವಿಷ್ಯವನ್ನ ರೂಪಿಸಬೇಕು ಅಂದ್ರೆ ಇಂತಹ ಒಬ್ಬ ಇವರು ರಾಜ ತಪಸ್ವಿ ಅಂತ ಹೇಳ್ಬೇಕಾಗ್ತದೆ. ಇವತ್ತು ಅಂತಹ ಒಬ್ಬ ಪ್ರಧಾನಮಂತ್ರಿ, ಧೀಮಂತ ಪ್ರಧಾನಮಂತ್ರಿಯನ್ನ ನಾವು ಆಯ್ಕೆ ಮಾಡ್ಬೇಕು. ಇವತ್ತು ನಮ್ಗೆಲ್ಲ ಹೆಮ್ಮೆ ಇದೆ ಇಂತಹ ಒಬ್ಬ ಪ್ರಧಾನಿ ನಮ್ಮ ಪಕ್ಷದ ನಾಯಕರು ಅಂತೇಳಿ. ಹಾಗಾಗಿ ಹೊಸ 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 ಕಲ್ಪನೆಗಳು, ಹೊಸ ಹೊಸ ವಿಚಾರಧಾರೆಗಳನ್ನ ಇಟ್ಕೊಂಡು ದೇಶವನ್ನ ಮುನ್ನುಗ್ಗುವಂತ ಕೆಲಸ ಮಾಡೋಣ, ಸಮೃದ್ಧಿಯಾಗಿ ಬೆಳೆಸ್ಲಿಕ್ಕೆ ಪ್ರಯತ್ನ ಮಾಡೋಣ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ, ದೇವನಹಳ್ಳಿಯಲ್ಲಿ ಅವ್ರು ಏನ್ ಮಾತು ಹೇಳಿದ್ದಾರೆ, ಒಂದು ಲಕ್ಷಕ್ಕೂ ಹೆಚ್ಚು ಮತಗಳು ದೇವನಹಳ್ಳಿಯಲ್ಲಿ ಬರ್ಲಿಕ್ಕೆ ಸಾಧ್ಯ ಇದೆ. ಅದನ್ನ ತಗೊಳ್ಳುವಂತ ಕೆಲಸ ನಾವೆಲ್ಲ ಕೂಡ ಸೇರಿ ಮಾಡೋಣ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ, ನಿಮ್ಮೆಲ್ಲರ ಸಂಘಟನೆಯಿಂದ ಪಕ್ಷ ಬೆಳೆದಿದೆ. ನಾವೆಲ್ಲ ಕೂಡ ಸಾಮೂಹಿಕ ನಾಯಕತ್ವದಲ್ಲಿ ಈ ಕ್ಷೇತ್ರವನ್ನು ಕೂಡ ಸೇರ್ಕೊಂಡು ನಮ್ಮ ರಾಜ್ಯದಲ್ಲಿ ಅತಿ ಹೆಚ್ಚಿನ ಸ್ಥಾನಗಳನ್ನ ಗೆಲ್ಸ್ಕೊಳ್ಳೋದಕ್ಕೆ ಪ್ರಯತ್ನವನ್ನು ನಾವೆಲ್ಲ ಕೂಡ ಮಾಡೋಣ. ಅನೇಕ ಊಹಾಪೋಹಗಳನ್ನ ಕೆಲವು ಮಾಧ್ಯಮ ಸ್ನೇಹಿತರು ಮಾಡ್ತಾರೆ, ಅಥವಾ ಕೆಲವರು ರಾಜಕೀಯ ಕಾರಣಗಳಿಗೆ ಪಿತೂರಿ ಮಾಡ್ತಾರೆ. ಅದಕ್ಕೆ ಯಾರೂ ಕೂಡ ಗಮನ ಕೊಡೋದು ಬೇಡ. ನಾವೆಲ್ಲ ಕೂಡ ಒಂದೇ. ಯಾರೇ ಅಭ್ಯರ್ಥಿ ಆದ್ರೂ ಕೂಡ ಅಭ್ಯರ್ಥಿ ನಾವು ತೋರ್ಸೋದು ಮೋದಿ ಅವರಿಗೆ. ಅಭ್ಯರ್ಥಿಗೆ ಮತ ಕೊಟ್ಟರು ಕೂಡ ಮತ ಹೋಗೋದು ಯಾರಿಗೆ? ನರೇಂದ್ರ ಮೋದಿ ಅವರಿಗೆ ಅನ್ನುವಂಥ ಮಾತನ್ನ ನೀವೆಲ್ಲ ಕೂಡ ಹೇಳ್ಬೇಕಾಗ್ತದೆ. ಇಲ್ಲಿ ವ್ಯಕ್ತಿ ಮುಖ್ಯ ಅಲ್ಲ, ದೇಶ ಮುಖ್ಯ. ಇವತ್ತು ಈ ದೇಶ ಉಳಿಬೇಕು, ಈ ದೇಶ ಸಮೃದ್ಧಿ ಆಗ್ಬೇಕು. ಮುಂದಿನ ಇಪ್ಪತ್ತೈದು ವರ್ಷ ಒಂದು ಹೊಸ ಮನ್ವಂತರ, ಇಡೀ ವಿಶ್ವದಲ್ಲಿ ಮೂರನೇ ಅತಿ ದೊಡ್ಡ ಆರ್ಥಿಕ ಶಕ್ತಿಯಾಗಿ ಬೆಳಿಬೇಕು ಅಂತೇಳಿ ಈಗಾಗಲೇ ಪ್ರಧಾನಮಂತ್ರಿಗಳು ಕರೆಯನ್ನ ಕೊಟ್ಟಿದ್ದಾರೆ. ಇದು ಕಾಂಗ್ರೆಸ್ನಿಂದ ಆಗುತ್ತಾ? ಕಾಂಗ್ರೆಸ್ನಿಂದ ಇರುತ್ತಾ? I N D I ಅಂತೆ. ಒಬ್ರು ಉತ್ತರಕ್ಕೆ ಹೋಗ್ತಾರೆ, ಇನ್ನೊಬ್ರು ದಕ್ಷಿಣಕ್ಕೆ ಹೋಗ್ತಾರೆ. ಮಾತುಕತೆ ಆಗುವಷ್ಟೊತ್ತಿಗೆ ಅಲ್ಲಿ ಕಳಚ್ಕೊಳ್ತಾರೆ. ವೆಸ್ಟ್ ಬೆಂಗಾಲ್ನ ಮಮತಾ ಬ್ಯಾನರ್ಜಿ ಅವರು ನಿಮ್ ಸವಾಸನೆ ಬೇಡ ಅಂತ ಇದ್ದಾರೆ.
ನೀವು ನೋಡ್ತಾ ಇದ್ದೀರಿ ಎಲ್ಲವನ್ನು ಕೂಡ. ಇಂತಹ ಒಂದು ಪಕ್ಷಗಳಿಂದ ನಮ್ಮ ದೇಶ ಉದ್ಧಾರ ಆಗುತ್ತಾ? ಇದನ್ನು ಪ್ರಶ್ನೆ ಮಾಡ್ಕೋಬೇಕು. ಇವತ್ತು ಮೊದಲನೇದು ರಕ್ಷಣೆ, ಎರಡನೇದು ಸುಭದ್ರ ಸರ್ಕಾರ, ಸ್ಥಿರ ಸರ್ಕಾರ. ಯಾವಾಗ ಸುಭದ್ರ ಸರ್ಕಾರ, ಸ್ಥಿರ ಸರ್ಕಾರ ಒಂದು ದೇಶದಲ್ಲಿ ಇರುತ್ತೆ, ನೂರಕ್ಕೆ ನೂರು ವಿಶ್ವದ ಬಂಡವಾಳ ಬಂಡವಾಳ ಹೂಡಿಕೆದಾರರು ಏನಿದ್ದಾರೆ ಅವರು ವಿಶ್ವಾಸ ಇಟ್ಟು ಬಂಡವಾಳವನ್ನು ಹೂಡಿಕೆ ಮಾಡ್ತಾರೆ. ಇಂಡಸ್ಟ್ರಿ ಮಿನಿಸ್ಟರ್ ಆಗಿದ್ರು ನಮ್ಮ ಕಟ್ಟ ಸಾಹೇಬ್ರು, ಅವ್ರಿಗೆ ಗೊತ್ತಾಗ್ತದೆ. ಇವತ್ತು ಎಫ್ ಡಿ I ಈ ದೇಶಕ್ಕೆ ಇಷ್ಟು ದೊಡ್ಡ ಪ್ರಮಾಣದಲ್ಲಿ ಬರ್ತಾ ಇದೆ. ಏನ್ ಎಫ್ ಡಿ I ಇಂದ ಬಂದ್ರೆ ಏನು ಅಂತ ಕೇಳ್ಬೋದು. ಲಕ್ಷಾಂತರ ಎಂಪ್ಲಾಯ್ಮೆಂಟ್ ಇವತ್ತು ಉದ್ಯೋಗ ಸೃಷ್ಟಿ ಆಗ್ತಾ ಇದೆ. ಇದೆಲ್ಲ ಕೂಡ ನಾವು ಅರ್ಥ ಮಾಡ್ಕೋಬೇಕು.